ಮಹತ್ವಾಕಾಂಕ್ಷೆಯು ಯಶಸ್ಸಿನ ಹಾದಿಯಾಗಿದೆ. ಹಂತವು ನೀವು ಯಶಸ್ಸನ್ನು ತಲುಪುವ ವಾಹನವಾಗಿದೆ. ನಿಮ್ಮ ಹೃದಯ, ಮನಸ್ಸು ಮತ್ತು ಆತ್ಮವನ್ನು ನಿಮ್ಮ ಚಿಕ್ಕ ಕೆಲಸಕ್ಕೂ ತೊಡಗಿಸಿಕೊಳ್ಳಿ. ಇದೇ ಯಶಸ್ಸಿನ ಗುಟ್ಟು. ಯಶಸ್ಸಿನ ಹಾದಿ ಮತ್ತು ವೈಫಲ್ಯದ ಹಾದಿ ಬಹುತೇಕ ಒಂದೇ ಆಗಿರುತ್ತದೆ. ಯಶಸ್ಸು ಪರಿಪೂರ್ಣತೆ, ಕಠಿಣ ಪರಿಶ್ರಮ, ವೈಫಲ್ಯದಿಂದ ಕಲಿಯುವಿಕೆ, ನಿಷ್ಠೆ ಮತ್ತು ಪರಿಶ್ರಮದ ಫಲಿತಾಂಶವಾಗಿದೆ. ಆತ್ಮವಿಶ್ವಾಸ ಮತ್ತು ಕಠಿಣ ಪರಿಶ್ರಮ ಯಾವಾಗಲೂ ನಿಮಗೆ ಯಶಸ್ಸನ್ನು ತರುತ್ತದೆ. ಯಶಸ್ಸಿನ ಉತ್ಸಾಹವು ಕಳೆದುಕೊಳ್ಳದೆ ವೈಫಲ್ಯವನ್ನು ಸಾಧಿಸಲಾಗುತ್ತದೆ. ನಿಮ್ಮ ಯಶಸ್ಸಿನ ರಹಸ್ಯವನ್ನು ನಿಮ್ಮ ದೈನಂದಿನ ಕಾರ್ಯಸೂಚಿಯಿಂದ ನಿರ್ಧರಿಸಲಾಗುತ್ತದೆ. ಜೀವನವು ಎಷ್ಟೇ ಕಷ್ಟಕರವೆಂದು ತೋರುತ್ತದೆಯಾದರೂ ನೀವು ಯಾವಾಗಲೂ ಏನನ್ನಾದರೂ ಮಾಡಬಹುದು ಮತ್ತು ಯಶಸ್ವಿಯಾಗಬಹುದು. ಸಕಾರಾತ್ಮಕ ಚಿಂತನೆಯೊಂದಿಗೆ ನಿಮ್ಮ ಸಕಾರಾತ್ಮಕ ಕ್ರಿಯೆಯು ಯಶಸ್ವಿಗೆ ಕಾರಣವಾಗುತ್ತದೆ. ಯಶಸ್ಸು ಅಂತಿಮವಲ್ಲ, ವೈಫಲ್ಯವು ಮಾರಕವಲ್ಲ, ಅದನ್ನು ಮುಂದುವರಿಸುವ ಧೈರ್ಯವು ಎಣಿಕೆ ಮಾಡುತ್ತದೆ. ತಾಳ್ಮೆ, ಪರಿಶ್ರಮ ಮತ್ತು ಬೆವರು ಯಶಸ್ಸಿಗೆ ಅಜೇಯ ಸಂಯೋಜನೆಯನ್ನು ಮಾಡುತ್ತದೆ. ಕೆಲವರು ಯಶಸ್ಸಿನ ಕನಸನ್ನು ಕಾಣುತ್ತಾರೆ, ಇತರರು ಪ್ರತಿ ಬೆಳಿಗ್ಗೆ ಎಚ್ಚರಗೊಂಡು ಅದನ್ನು ಸಾಧಿಸುತ್ತಾರೆ.